ಹಾಯ್, ಹೆಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಶುರು ಮಾಡೋಣ. ಸೊ ಇದು ಸ್ಯಾಟರ್ಡೇ ಲಾಗ್ ಆಗಿರುತ್ತೆ, ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ ನಾನು. ಸೊ ನೋಡಿ, ಎರಡು ಸ್ವೀಟ್ ಕಾರ್ನ್ ಇತ್ತು ಮನೆಯಲ್ಲಿ. ಸೊ ಅದನ್ನು ಬಿಡಿಸಿ ಯಾರಪ್ಪ ಸ್ವೀಟ್ ಕಾರ್ನ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಒಂದು ಐಡಿಯಾ ಬಂತು. ಸೊ ಮೊದಲಿಗೆ ಸ್ವಲ್ಪ ಕುಕ್ಕರಲ್ಲಿ ನೀರು ಹಾಕ್ಕೊಂಡೆ. ಆಮೇಲೆ ನಾನು ತೊಗೊಂಡಿದ್ದಂತಹ ಏನದು ಜೋಳ ಇತ್ತಲ್ಲ, ಅದನ್ನು ಎರಡೆರಡು ಭಾಗ ಮಾಡಿಕೊಂಡೆ. ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ, ಉಪ್ಪು ಸೇರಬೇಕಲ್ವಾ. ಸೊ ಅದನ್ನು ಈಗ ನಾನು ಎರಡು ಭಾಗ ಮಾಡಿ ಹಾಕೋತೀನಿ ಒಳಗಡೆ ಕುಕ್ಕರ್ಗೆ. ಸೊ ನೋಡಿ, ಈ ರೀತಿ ಆಗತ್ತೆ. ಸೊ ಅದನ್ನು ಹಾಗೆ ತಿನ್ಬಿಡ್ಬೋದಲ್ವ. ಈಗ ಒಂದೊಂದೇ ಕಾಳನ್ನ ಬಿಡಿಸಿ ನಾವು ತಿನ್ನೋ ಅಷ್ಟರಲ್ಲಿ ಅದರಲ್ಲೇ ಅರ್ಧ ಪೇಷನ್ಸ್ ಹೊರಟೋಗಿರುತ್ತೆ ನನಗಂತೂ. ಸೊ ಅದಕ್ಕೋಸ್ಕರ ಈ ಒಂದು ಟ್ರಿಕ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಸೊ ಹಾಗೆ ಕಚ್ಚಿ ಸಹ ತಿನ್ಬೋದು. ಸೊ ಒಂದೆರಡು ವಿಜಿಲ್ನ ಬರ್ಸೋಣ ಅಂತ ವಿಜಿಲ್ ಹಾಕ್ತಾಯಿದ್ದೀನಿ. ಸೊ ನೀವು ಯಾವ ರೀತಿ ಇದು ಜೋಳನ ಬೇಯಿಸ್ತೀರಾ ಅನ್ನೋದನ್ನು ನನಗೆ ತಿಳಿಸ್ಕೊಡಿ. ಸೊ ನೋಡಿ, ಬಿಸಿ ಬಿಸಿ ಮಳೆಗೆ, ಅಲ್ಲ ತಂಪಾಗಿರೋ ಮಳೆಗೆ ಬಿಸಿ ಬಿಸಿ ಜೋಳ ರೆಡಿಯಾಗಿದೆ. ಈಗ ಉಪ್ಪು ಖಾರ ಹಾಕ್ಕೊಳ್ಳೋದೇ, ತಿಂತಾ ಇರೋದೇ. ಸೊ ನನಗಂತೂ ಈ ರೀತಿ ಇಷ್ಟ, ಬಟ್ ಇದು ತಿಂದರೆ ಸ್ವಲ್ಪ ಕೆಮ್ಮು ಬರುತ್ತೆ ನನಗೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ ಅಷ್ಟೇ. ಸೊ ನೋಡಿ, ಈಗ ಇದಕ್ಕೆ ಉಪ್ಪು ಖಾರನ ಹಿಂಗೆ ಹಾಕ್ಕೊಂಡು ಒಂದು ಲಿಂಬೆಹಣ್ಣ ತೊಗೊಂಡು ಅದ್ರ ಮೇಲೆ ಸರ್ವ್ ಕೊಡೋಣ. ಸೊ ನೆಕ್ಸ್ಟ್ ಹಾಗೆ ರೆಡಿ ಟು ಹೀಟ್ ಅಂತಾರಲ್ಲ, ಆ ರೀತಿ. ಸೊ ಆರಾಮಾಗಿ ತಿನ್ಬೋದು. ತುಂಬಾ ಇಷ್ಟ ಉಲ್ಲಾಸ್ಗೆ ಈ ರೀತಿ ಮಾಡಿಕೊಟ್ರೆ. ಪಾಪ ಟಿವಿ ನೋಡ್ಕೊಂಡು ತಿನ್ಕೊಂಡಿರ್ತಾನೆ. ನಮ್ಮ ಚೀಕುಗಾದರೆ ಒಂದೊಂದೇ ಬಿಡಿಸ್ಕೊಡ್ಬೇಕು ಪಾಪ, ಅವ್ನಿಗಿನ್ನೂ ತಿನ್ನೋಕ್ಕೆ ಗೊತ್ತಾಗಲ್ಲ. ಬಟ್ ನಮಗೆಲ್ಲ ಇದು ಓಕೆ. ಒಬ್ಬೊಬ್ಬರು ಒಂದೊಂದು ಪೀಸ್ ಸಾಕು ಅಂತ ಹೇಳ್ಬಿಟ್ಟು ಎರಡನ್ನ ನಾಲ್ಕು ಭಾಗ ಮಾಡಿ ಈ ರೀತಿ ಉಪ್ಪು ಖಾರ ಹಾಕ್ಕೊಂಡು ನಿಂಬೆಹಣ್ಣು ಹಾಕ್ಕೊಂಡು ತಿಂತಾ ಇರೋದು. ನಿಮ್ಮ ಆಚೆ ಮಳೆ ಬೇರೆ ಬರ್ತಾಯಿದೆ, ಇಲ್ಲಿ ಟಿವಿ ನೋಡ್ಕೊಂಡು ತಿಂತಾ ಇರೋದೆ ಕೆಲಸ. ಸೊ ನನಗೆ ತುಂಬ ಇಷ್ಟ ಈ ಜೋಳ, ಬಟ್ ತಿನ್ನೋಕ್ಕೆ ಭಯ. ಆಗಲೇ ಹೇಳಿದ್ನಲ್ಲ, ಎಲ್ಲಿ ಕೆಮ್ಮು ಬಂದ್ಬಿಡುತ್ತೋ ಅನ್ನೋ ಭಯ. ಸೊ ಜೋಳ ಅದ್ರ ಪಾಡಿಗೆ ಅದು ರೆಡಿ ಆಗ್ತಿದೆ. ಒಂದು ಕಡೆ ಟೀನೂ ಸಹ ಇಟ್ಟಿದ್ದೆ ನಾನು. ಅದಾದ ನಂತರ ನಾವು ಬಂಡೆ ಮಂಕಾಳಮ್ಮ ದೇವಸ್ಥಾನಕ್ಕೆ ಹೋಗಿದ್ವಿ. ಅನ್ಎಕ್ಸ್ಪೆಕ್ಟೆಡ್ ಈ ದೇವಸ್ಥಾನ ಅಂತೂ. ಸೊ ನಾನು ಅಮ್ಮ ಮನೆಗೆ ಹೋಗಿದ್ನಲ್ಲ, ಸಡನ್ನಾಗಿ ಊಟ ಮಾಡಿ ಕೂತಿದ್ವಿ. ಅಕ್ಕ ಕಾಲ್ ಮಾಡಿದ್ರು, ಬನ್ನಿ ದೇವಸ್ಥಾನಕ್ಕೆ ಹೋಗೋಣ ಅಂತ. ಸೊ ನಾವು ರೆಡಿ ಆದ್ವಿ, ಹೊರಟ್ವಿ. ರೆಡಿ ಏನಾಗಿರಲಿಲ್ಲ, ಹೇಗೆ ಅಮ್ಮ ಮನೆಗೆ ಹೋಗಿದ್ವಿ ಹಾಗೆ ದೇವಸ್ಥಾನಕ್ಕೂ ಸಹ ಹೋದ್ವಿ. ನೋಡಿ, ತುಂಬ ಖಾಲಿ ಇತ್ತು ಅಂತಲೇ ಹೇಳ್ಬೋದು, ಯಾಕಂದರೆ ಶನಿವಾರ ಅಲ್ವಾ, ಆಲ್ಮೋಸ್ಟ್ ಖಾಲಿ ಇರುತ್ತೆ. ಖಾಲಿ ಅಂದರೆ ಅಷ್ಟು ಖಾಲಿ ಅಲ್ಲ, ಓಕೆ, ಪರವಾಗಿಲ್ಲ. ನೋಡಿ, ಶ್ರೀ ಬಂಡೆ ಮಹಾಂಕಾಳಿ ಅಮ್ಮ ತುಂಬ ಶಕ್ತಿ ದೇವತೆ ಇದು, ತುಂಬಾ ಪವರ್ಫುಲ್ಲು. ಹಾಗೆ ಜನನೂ ಸಹ ಅದೇ ರೀತಿ ಇರ್ತಾರೆ. ನೋಡಿ, ಈ ಒಂದು ದೃಶ್ಯದಲ್ಲಿ ಎಲ್ಲರೂ ದೃಷ್ಟಿ ತೆಗೆಸ್ಕೊತಾ ಇರ್ತಾರೆ, ತನಗೆ ತಾನೇ ದೃಷ್ಟಿ ತಗೊಳ್ಳೋದು. ಅದಾದಮೇಲೆ ಪೂಜೆ ಎಲ್ಲ ಒಳಗಡೆ ಫೋಟೋ ವಿಡಿಯೋ ಮಾಡೋಕ್ಕೆ ಬಿಡಲ್ಲ ಅಲ್ವಾ. ಸೊ ಅದಾದಮೇಲೆ ಪ್ರಸಾದ ಕೊಟ್ಟರು, ಅಕ್ಕ ಪಾಪುಗೆ ತಿನ್ನಿಸ್ಕೊಂಡು ಕೊನೆಗೆ ಮನೆಗೆ ಬಂದ್ವಿ. ಸೊ ಇದಾದಮೇಲೆ ನನ್ನ ತುಂಟ ಮಗನ ಮಾತನ್ನ ಇವಾಗ ನೀವೆಲ್ಲರೂ ಕೇಳ್ಕೊಬನ್ನಿ. ಅಬ್ಬು ಯಾರು ಚಿಕ್ಕು ಮಾಡಿದ್ದು?
ಪಪ್ಪ.
ತೋರಿಸು, ಎಲ್ಲಿ ಅಬ್ಬು?
ಅಯ್ಯೋ, ಅಣ್ಣನ ಪಪ್ಪನ?
ಅಣ್ಣ. ಪಪ್ಪ.
ಪಪ್ಪ ಮಾಡ್ತಾ? ಹೆಂಗೆ ಮಾಡ್ತು?
ಶೋಫಿ ಶೋಫಿ.
ಸೋಫಾ ಎಳೆದ್ಬಿಡ್ತಾ?
ಸುಶಾನು.
ಹಾಂ, ಆಯ್ತು, ಹಾಡೇಳು.
ಸೆಬೆತು.
ಹಾಡೇಳು, ಹಲೋ ಹಲೋ ಹೇಳು.
ಅಲ್ಲ ವೆಲ ವೆಲೋ.
ಹ್ಞೂ.
ಮಸೆ ಎಚ್ಚಲು ವಾಕೆ ಹೆಚ್ಚಲು. ಓಕೆ.
ಕೇಳು ಆಮೇಲೆ.
ನಾಟು.
ಹ್ಞೂ, ಹೇಳು ನಾಟು.
ನಾಟು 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 ನಾಟು.
ಹ್ಞೂ.
ನಾಟು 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 ನಾಟು.
ಆಮೇಲೆ?
ನಾಟು.
ಆಮೇಲೆ ಆಮೇಲೆ ಕೊಕ್ಕು.
ಕುಕ್ಕು ಕುಕ್ಕು ಕಾಲಿ G G G.
ಹ್ಞೂ, ಕುಕ್ಕು ಕುಕ್ಕು.
ಕ್ವಾಲಿಟಿ.
ಹೋಗು, ಬಾಯ್ ಮಾಡು.
ಬಾಯ್.
ಟಾಟಾ.
ಟಾಟಾ ಟಿಟ ಬಬ್ಬೈ.
Okay.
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 ಓ ಶ್ವಾಸ್.
Suhas. Chikku, what's your name?
was. ಅಣ್ಣ.
ಏಯ್, what's your name?
Was.
Suhash. Chikku.
ಆನೆ.
So ಅಷ್ಟೆಲ್ಲ ಮಾತು ತರಲೆ ನನ್ನ ಮಗ ಮಾತಾಡ್ದ ಚೆನ್ನಾಗಿ. ನೀವು ಸಹ ಎಂಜಾಯ್ ಮಾಡಿರ್ತೀರ ಅನ್ಕೋತೀನಿ ಅವನ ಮಾತನ್ನ. ಸೊ ಇದು ಐಸ್ ಕ್ರೀಮು ನಾನು ತೊಗೊಂಡೆ, ಬಟ್ ಹೆವಿ ಕಾಸ್ಟ್ಲಿ, 90 ರುಪೀಸೋ ಏನೋ ಇದು. ವೇಸ್ಟ್ ಅಂತ ಅನ್ನಿಸ್ತು ನನಗೆ ಇದಂತೂ. ಸೊ ಹೇಗಿತ್ತು ಇವತ್ತಿನ ವ್ಲಾಗ್? ಸೊ ಐಸ್ ಕ್ರೀಮು ಸ್ವಲ್ಪ ವೇಸ್ಟ್ ಅಂತ ಅನ್ನಿಸ್ತು, ಬೇಜಾರು ಸಹ ಆಯಿತು. ಸೊ ಸದ್ಯಕ್ಕೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ನಾನು. ಮತ್ತೆ ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೀವೆಲ್ಲ ಏನು ಮಾಡಬೇಕು? ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ನೋಡಿ ಅಂತ ಹೇಳ್ತಾ, ಪ್ರತಿಯೊಬ್ಬರು ಇದೇ ರೀತಿ ಚಾನಲ್ನಲ್ಲಿ ಪೂರ್ತಿ ವಿಡಿಯೋನ ನೋಡೋಕ್ಕೆ ಪ್ರಯತ್ನ ಪಡಿ. Love you all, tata, take care, bye.